ನಾಮದಲ್ಲಿ ಎಲ್ಲ ಆತ್ಮೀಯರಿಗೆ ನನ್ನ ಹೃದಯಪೂರ್ವಕವಾದಂಥ ವಂದನೆಗಳು ಪ್ರಿಯರೇ. ಈ ದಿನ ದೇವರ ಸಂದೇಶವನ್ನು ಕೆಲವು ನಿಮಿಷಗಳು ಕೇಳುವವರಾಗಿರೋಣ. ಎಲ್ಲರೂ ನನ್ನ ಜೊತೆ ಸೇರಿ ಪ್ರಾರ್ಥನೆ ಮಾಡಿಕೊಳ್ಳುವುದಾದರೆ ಮುಂದಿನ ಕೂಟದ ಭಾಗವನ್ನು ಪ್ರಾರಂಭ ಮಾಡಿಕೊಳ್ಳುವುದಕ್ಕಿಂತ ಮುಂಚೆ ಪ್ರಾರ್ಥನೆ ಮಾಡಿ. ನಮ್ಮನ್ನು ಅತಿಶಯವಾಗಿ ಪ್ರೀತಿಸುವಂತಹ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರಗಳು, ಕೃತಜ್ಞತೆಗಳು ತಂದೆ. ತಂದೆ, ಈ ದಿನದಲ್ಲಿ ಅಪ್ಪ ನಿಮ್ಮ ಮಾತುಗಳನ್ನು ಹೇಳುವುದಕ್ಕೆ ಈ ಒಳ್ಳೆಯ ಅವಕಾಶವನ್ನು ಮಾಡಿಕೊಟ್ಟಿದ್ದೀರ ತಂದೆ. ಕೇಳುವಂಥ ನಿಮ್ಮ ಮಕ್ಕಳಿಗೆ ಬೇಕಾಗಿರುವಂಥ ಆತ್ಮಿಕ ಕಿವಿಯನ್ನು ಅನುಗ್ರಹಿಸಿರಿ. ಹೇಳುವಂಥ ನನಗೆ ಬೇಕಾಗಿರುವಂಥ ಆತ್ಮಿಕ ಬಾಯನ್ನು ಅನುಗ್ರಹಿಸಿರಿ. ಪರಿಶುದ್ಧಾತ್ಮನ ಸಹಾಯದಿಂದ ತಂದೆ, ಪ್ರಾರಂಭದಿಂದ ಅಂತ್ಯದವರೆಗೂ ನೀವೇ ನಡೆಸಿ ನಮ್ಮ ಮಧ್ಯದಲ್ಲಿ ಮಹಿಮೆ ಹೊಂದಿಕೊಳ್ಳಬೇಕೆಂದು ಈ ಪ್ರಾರ್ಥನೆಯನ್ನು ರಕ್ಷಕನಾದ ಕ್ರಿಸ್ತೇಸುವಿನ ಪ್ರಾರ್ಥಿಸಿ ಬೇಡಿ ಹೊಂದಿನಪ್ಪ ತಂದೆ, ಆಮೆನ್. ಮತ್ತೊಂದು ಸರಿ ಕ್ರಿಸ್ತೇಸುವಿನ ವಂದನೆಗಳು ಪ್ರಿಯರೇ. ಕಳೆದ ದಿನ ನಾವು ಆದಿಕಾಂಡ 19ನೇ ಅಧ್ಯಾಯ ಸುಮಾರು ಒಂದು 18-19 ವಚನದವರೆಗೂ ನೋಡಿಕೊಂಡಿದ್ದು. ಈ ದಿನ ಶ್ರೇಯಸಾಯ ಈ ದಿನ ಆದಿಕಾಂಡ 19ನೇ ಅಧ್ಯಾಯ 21ನೇ ವಚನದಿಂದ ನೋಡಿಕೊಂಡು, ಈ ವಿಷಯದಲ್ಲಿಯೂ ನಿನಗೆ ಅನುಗ್ರಹ ಮಾಡಿದ್ದೇನೆ, ನೋಡು, ನೀನು ಹೇಳಿದ ಊರನ್ನು ನಾನು ಕೆಡವುವುದಿಲ್ಲ. ಬೇಗ ಅಲ್ಲಿಗೆ ಹೋಗಿ ತಪ್ಪಿಸಿಕೋ, ನೀನು ಅಲ್ಲಿಗೆ ಮುಟ್ಟುವ ತನಕ ನಾನೇನು ಮಾಡುವುದಕ್ಕಾಗುವುದಿಲ್ಲ ಅಂದನು. ಏನ್ ಪ್ರಿಯರೇ? ದೇವದೂತನು ಪ್ರಿಯರೇ, ದೇವದೂತನು ಹೇಳುವಂಥ ಮಾತು ಲೋಟನಿಗೆ, ನೀನು ಸೇಫ್ ಝೋನ್ ಹೋಗುವವರೆಗೂ ನಾನೇನು ಮಾಡುವುದಕ್ಕಾಗೋದಿಲ್ಲ. ಅಂದರೆ ಆಲೋಚನೆ ಮಾಡೋಣ ಪ್ರಿಯರೇ, ಈ ದಿನ ಅನೇಕ ದೇವಭಕ್ತರು ಅನೇಕ ಪ್ರಾಂತ್ಯಗಳಲ್ಲಿ, ಅನೇಕ ಊರುಗಳಲ್ಲಿ, ಅನೇಕ ಗ್ರಾಮಗಳಲ್ಲಿ ಇರುವಾಗ ದೇವರು ಅಲ್ಲಿರುವಂಥ ಜನರನ್ನು ನಾಶ ಮಾಡುವುದಕ್ಕೆ ಸ್ವಲ್ಪ ಯೋಚನೆ ಮಾಡ್ತಾರೆ ಪ್ರಿಯರೇ. ಈ ಮಾತಿಗೆ ಅನುಸಾರವಾಗಿ ನಾನು ನಿಮ್ಮ ಬಳಿಯಲ್ಲಿ ಹೇಳುತ್ತಿರುವಂಥ ಮಾತೇನೆಂದರೆ, ಒಬ್ಬ ದೇವ ಮನುಷ್ಯನು ಅಂದರೆ ದೇವರ ಭಯಭಕ್ತಿಯಿಂದ ಬದುಕುತ್ತಿರುವಂತಹ ಮನುಷ್ಯನು ಯಾವ ಊರಲ್ಲಿರ್ತಾನೋ, ಯಾವ ಒಂದು ಪ್ರಾಂತ್ಯದಲ್ಲಿರ್ತಾನೋ ಅಲ್ಲಿ ದೇವರು ಆ ಊರನ್ನು, ಆ ಪ್ರಾಂತ್ಯವನ್ನು ನಾಶ ಮಾಡುವುದಕ್ಕೆ ಬಹಳ ಜಲ್ದಿ ಮನಸ್ಸು ಮಾಡಲ್ಲ ಪ್ರಿಯರೇ. ಯಾಕೆಂಬುದಾಗಿ ನೋಡುವಾಗ ನೀತಿವಂತರ ಜೊತೆ ಅನೀತಿವಂತರನ್ನು ಕೂಡ ಸಾಯಬಾರ್ದು ಅನ್ನೋದು, ಅನೀತಿವಂತರ ಜೊತೆ ನೀತಿವಂತರು ಸಾಯಬಾರ್ದು ಅನ್ನೋದಂಥ ಆಲೋಚನೆ ದೇವ್ರದಾಗಿದೆ ಪ್ರಿಯರೇ. ಹೌದು ಪ್ರಿಯರೇ. ಅದೇ ಹೇಳ್ತಾ ಇದ್ದೇನೆ ನೋಡಿ. ಅದಕ್ಕಾತನು ಈ ವಿಷಯದಲ್ಲಿಯೂ ನಿನಗೆ ಅನುಗ್ರಹ ಮಾಡಿದ್ದೇನೆ. ನೋಡು, ನೀನು ಹೇಳಿದ ಊರನ್ನು ನಾನು ಕೆಡಹುವುದಿಲ್ಲ. ಅಂದರೆ ಲೋಟನ ಮಾತಿಗೆ ದೇವದೂತನು ತಲೆ ಬಾಗ್ತಾ ಇದ್ದಾನೆ ಪ್ರಿಯರೇ. ಕೆಡಹುವುದಿಲ್ಲ, ಬೇಗ ಅಲ್ಲಿಗೆ ಹೋಗಿ ತಪ್ಪಿಸಿಕೋ, ನೀನು ಅಲ್ಲಿಗೆ ಮುಟ್ಟುವ ತನಕ ನಾನೇನು ಮಾಡುವುದಕ್ಕಾಗುವುದಿಲ್ಲ ಅಂದನು. ಪ್ರಿಯರೇ, ಆ ದಿನ ಲೋಟನು ಅಬ್ರಹಾಮನು ಸೋದಮ್ ಗೊಮೋರವನ್ನು ಕುರಿತು ಮೊರೆ ಇಟ್ಟರು ಪ್ರಿಯರೇ. ಅಲ್ಲಿ ಅನೇಕರು ನೀತಿವಂತರು ಕಾಪಾಡಲ್ಪಡಬೇಕು ಅನ್ನೋ ಉದ್ದೇಶದಿಂದ ಏನು ಮಾಡಿದ್ರು ಅಂದರೆ, ಆ ಊರಿಗೋಸ್ಕರ, ಆ ಪ್ರಾಂತ್ಯಕ್ಕೋಸ್ಕರ ಜನ ದೇವಭಕ್ತರು ಆ ದಿನ ಪ್ರಾರ್ಥಿಸಿದರು ಪ್ರಿಯರೇ. ಯಾರು? ಅಬ್ರಹಾಮನು, ಲೋಟನು. ಈ ದಿನ ಕ್ರೈಸ್ತರು, ಆ ದಿನ ಅಬ್ರಹಾಮನು ಲೋಟನು, ಈ ದಿನ ಕ್ರೈಸ್ತರು ಯಾವ ದೇಶದಲ್ಲಿ ಇರುತ್ತಾರೋ, ಯಾವ ಪ್ರಾಂತ್ಯದಲ್ಲಿ ಇರುತ್ತಾರೋ ಆ ಪ್ರಾಂತ್ಯಕ್ಕೋಸ್ಕರ ಪ್ರಾರ್ಥಿಸ್ಬೇಕಂತೆ. ಅಲ್ಲಿರುವಂಥ ಅಧಿಕಾರಿಗಳಿಗೋಸ್ಕರ ಪ್ರಾರ್ಥಿಸ್ಬೇಕಂತೆ. ಎಂಥ ದೇವರು ಇರ್ಬೋದು ಪ್ರಿಯರೇ, ಆಲೋಚನೆ ಮಾಡಿ. ದೇವರು ಅನ್ನೋದಕ್ಕಿಂತ ಎಂಥ ತಂದೆ ಇರ್ಬೋದು. ಸತ್ಯವೇದ ಗ್ರಂಥದಲ್ಲಿರುವಂಥ ದೇವರು ಎಷ್ಟು ಶ್ರೇಷ್ಠನು, ಎಷ್ಟು ಉತ್ತಮನು, ಎಷ್ಟು ಪ್ರೀತಿ ಸ್ವರೂಪನಿರ್ಬೋದು ಪ್ರಿಯರೇ. ನೋಡಿ, ಆ ಮಾತಿಗನುಸಾರವಾಗಿ ತಿಮೋತಿಯನ್ನು ಬರೆದ ಮೊದಲನೇ ಪತ್ರಿಕೆ 2ನೇ ಅಧ್ಯಾಯ 1ನೇ ವಚನದಲ್ಲಿ ಈ ಮಾತಿಗನುಸಾರವಾಗಿ ಇರುವಂಥ ಪರಮಾರ್ಥವನ್ನು ನೋಡಿಕೊಳ್ಳೋಣ. ಯಾಕಂದರೆ ಇತರರಿಗೋಸ್ಕರ ನೀನು ಬೇಡಬೇಕು ಅಂತ ಆ ತಂದೆಯಾದ ಸರ್ವೇಶ್ವರನೇ ಹೇಳಿದ್ದಾನೆ ಪ್ರಿಯರೇ. ಇತರರಿಗೋಸ್ಕರ ನೀನು ಬೇಡಬೇಕು. ಇತರ ಜನರು ಪಾಪ ಮಾಡುವಾಗ ಅವ್ರಿಗೋಸ್ಕರ ನೀನು ಏನು ಮಾಡಬೇಕು? ಅರಿಕೆ ಮಾಡಬೇಕು ಅಂತ ದೇವರು ತನ್ನ ಮಕ್ಕಳಿಗೆ ತಿಳಿಸಿರುವಂಥ ಮಾತು. ನೋಡಿ, ತಿಮೋತಿಯನಿಗೆ ಬರೆದ ಮೊದಲನೇ ಪತ್ರಿಕೆ 2ನೇ ಅಧ್ಯಾಯ 1ನೇ ವಚನ. ಎಲ್ಲದಕ್ಕಿಂತ ಮೊದಲು ಮನುಷ್ಯರಿಗೆಲ್ಲರಿಗೋಸ್ಕರ ವಿಜ್ಞಾಪನೆಗಳನ್ನು, ಪ್ರಾರ್ಥನೆಗಳನ್ನು, ಮನವಿಗಳನ್ನು, ಕೃತಜ್ಞತಾ ಸ್ತುತಿಗಳನ್ನು ಮಾಡಬೇಕೆಂದು ಪ್ರಬೋಧಿಸುತ್ತೇನೆ. ಏನು ಪ್ರಿಯರೇ, ಎಂಥ ಶ್ರೇಷ್ಠವಾದಂಥ ಮಾತು. ಕ್ರೈಸ್ತರಿಗೆ ಮಾತ್ರ ಅಲ್ಲ ಪ್ರಿಯರೇ, ಕ್ರೈಸ್ತರಿಗೆ ಮಾತ್ರ ಅಲ್ಲ, ಭೂಮಿಯ ಮೇಲಿರುವಂಥ ಸಕಲ ಜನರ ಸುಕ್ಷೇಮಕ್ಕೋಸ್ಕರ ಬೇಡಬೇಕಂತೆ ನಾವು. ಯಾವ ರೀತಿ? ಎಲ್ಲದಕ್ಕಿಂತ ಮೊದಲು ನೀನು ನಿನಗೋಸ್ಕರ ಬೇಡ್ತೀಯೋ ಇಲ್ವೋ ಗೊತ್ತಿಲ್ಲ ಮಗನೇ, ನಾಶವಾಗ್ತಾ ಇರುವಂಥ ಜನರಿಗೋಸ್ಕರ ನೀನು ಬೇಡಬೇಕು. ದೇವರ ಮನಸ್ಸು ಎಂಥದ್ದು ನೋಡಿ ಅರ್ಥ ಮಾಡ್ಕೊಳ್ಳಿ ಪ್ರಿಯರೇ, ಒಂದು ಚೂರು ಅರ್ಥ ಮಾಡ್ಕೊಳ್ಳಿ. ತಂದೆಯ ಮನಸ್ಸು ಎಂಥದ್ದು ಅಂದರೆ, ಭೂಮಿ ಮೇಲಿರುವಂಥ ಯಾವ ಮನುಷ್ಯನು, ಯಾವ ಕುಲದವನು, ಯಾವ ವರ್ಗದವನು, ಯಾವ ಭಾಷೆಯವನು ಸಾಯೋದು ದೇವ್ರಿಗೆ ಇಷ್ಟ ಇಲ್ವಾ? ಯಾಕೆ ಇಷ್ಟ ಇಲ್ಲ ಹೇಳಿ ಪ್ರಿಯರೇ? ಅವನು ಎಂಥವನಾದ್ರೂ, ಯಾವ ಕುಲದವನು, ಯಾವ ವರ್ಗದವನು, ಯಾವ ಭಾಷೆನಾದರೂ ಸಾಯೋದ್ರಲ್ಲಿ ದೇವರಿಗೆ ಸಂತೋಷವಿಲ್ವಂತೆ. ಯಾಕೆ? ಒಂದು ಚೂರು ಆಲೋಚನೆ ಮಾಡಿದ್ದೀರಾ? ಭೂಮಿ ಮೇಲಿರುವಂಥ ನೀವು ನಾವು ಯಾರಾಗಿದ್ದೇವೆ ಅಂದರೆ ಸಾಕ್ಷಾತ್ ಆ ಸರ್ವೇಶ್ವರನ ಮಕ್ಕಳಾಗಿರೋದ್ರಿಂದ. ಏನ್ಪೇರೆ, ಒಂದು ಮನೇಲಿ ಇಬ್ರು ನಾಲ್ಕು ಜನ ಮಕ್ಕಳಿದ್ದಾಗ ಯಾವ ಒಂದು ಮಗ ಆದ್ರೂ ಸತ್ತೋಗಿ ಮಿಕ್ಕಿದ್ದು ಮಕ್ಕಳು ಉಳ್ಕೊಂಡ್ರೆ ಸಾಕು ಅಂತ ಯಾವ ತಾಯಿ ಆದ್ರೂ ಬಯಸ್ತಾಳ? ಯಾವ ತಂದೆ ಆದ್ರೂ ಬಯಸ್ತಾನ? ಬಯಸ್ತಾನ ಪ್ರೇರೆ? ಇದಕ್ಕಿಂತ ಶ್ರೇಷ್ಠವಾದವನಲ್ವ ದೇವರು? ತಾಯಿಗಿಂತನೂ ಮಿಗಿಲಾದವನು, ತಂದೆಗಿಂತಲೂ ಶ್ರೇಷ್ಠನು ದೇವರಲ್ವಾ? ಯಾಕಂದ್ರೆ ಆ ತಂದೆ ತಾಯಿಗೆ ಈ ಲೋಕಕ್ಕೆ ಕಳಿಸಿದಂತನು ಆ ಸರ್ವೇಶ್ವರನು, ಪರಮಾತ್ಮನು ಪ್ರೇರೆ. ಮತ್ತೆ ಈ ತಂದೆ ತಾಯಿಗಳ ಮನಸ್ಸೇ ಇಷ್ಟೊಂದು ಮಕ್ಕಳಿಗೋಸ್ಕರ ತವಕ ಪಡುವಾಗ, ಆಸೆ ಪಡುವಾಗ ಆ ಪರಮಾತ್ಮನ ಮನಸ್ಸು ಇನ್ನೆಷ್ಟು ಶ್ರೇಷ್ಠವಾಗಿರ್ಬೋದು. ತಾಯಿ ಒಂದು ವೇಳೆ ಮರೆತರು ಮರೆತಾಳು, ತಾನು ಎದೆ ಹಾಲು ಕುಡಿಸಿ ಬೆಳೆಸಿದಂಥ ಮಗನನ್ನು ತಾಯಿ ಒಂದು ವೇಳೆ ಮರೆತರು ಮರೆತಾಳು, ನಾನಿನ್ನನ್ನು ಮರೆಯೇ ಅಂದಿದಂತವನು ಪರಮಾತ್ಮನು ಪ್ರೇರೆ, ಸರ್ವೇಶ್ವರನು. ಆತನ ಪ್ರೀತಿ ಎಷ್ಟು ದೊಡ್ಡದು, ಅಪಾರವಾದದ್ದು ಅರ್ಥ ಮಾಡ್ಕೊಳ್ಳಿ ಪ್ರೇರೆ. ಆತನು ಉತ್ತಮನು, ಶ್ರೇಷ್ಠನು ಪ್ರೇರೆ ದೇವರು. ಏನು ಹೇಳ್ತಾ ಇದ್ದಾರೆ? ತನ್ನ ಮಕ್ಕಳಿಗೆ ಏನು ಹೇಳ್ಕೊಡ್ತಾ ಇದ್ದಾರೆ? ಎಲ್ಲದಕ್ಕಿಂತ ಮೊದಲು ಮನುಷ್ಯರಿಗೆಲ್ಲರಿಗೋಸ್ಕರ. ಈಗ ಅರ್ಥ ಮಾಡ್ಕೊ, ಕೇವಲ ಒಂದು ವರ್ಗದ ಜನಾಂಗದವರಿಗೆ, ಒಂದು ಕ್ರೈಸ್ತರಿಗೆ ಮಾತ್ರವಲ್ಲ, ಎಲ್ಲದಕ್ಕಿಂತ ಮೊದಲು ಮನುಷ್ಯರಿಗೆಲ್ಲರಿಗೋಸ್ಕರ. ಮನುಷ್ಯರೆಲ್ಲರೂ ಯಾರು? ಪರಮಾತ್ಮನ ಸ್ವಂತ ಮಕ್ಕಳು. ಹೌದಲ್ವಾ? ಎಂತಕ್ಕೋಸ್ಕರ ಪ್ರಾರ್ಥನೆ ಮಾಡಿ ಅಂತವ್ರೆ ದೇವರು? ದೇವರಿಗೆ ವಿಜ್ಞಾಪನೆಗಳನ್ನು, ಪ್ರಾರ್ಥನೆಗಳನ್ನು, ಮನವಿಗಳನ್ನು, ಕೃತಜ್ಞತಾ ಸ್ತುತಿಗಳನ್ನು ಮಾಡಬೇಕೆಂದು ಪ್ರಬೋಧಿಸುತ್ತೇನೆ. ನಮಗೆ ಸುಕ್ಷೇಮ ಸಮಾಧಾನಗಳು ಉಂಟಾಗಿ ನಾವು ಪೂರ್ಣ ಭಕ್ತಿಯಿಂದಲೂ ಗೌರವದಿಂದಲೂ ಕಾಲಕ್ಷೇಪ ಮಾಡುವಂತೆ ಅರಸುಗಳಿಗಾಗಿಯೂ ಎಲ್ಲ ಅಧಿಕಾರಿಗಳಿಗಾಗಿಯೂ ವಿಜ್ಞಾಪನೆಗಳನ್ನು ಮಾಡಬೇಕು. ಏನ್ ಬೇರೆ? ಎಲ್ಲ ಅರಸುಗಳಿಗೋಸ್ಕರ, ಅಧಿಕಾರಿಗಳಿಗೋಸ್ಕರ ಪ್ರಾರ್ಥನೆ ಮಾಡ್ಬೇಕಂತೆ. ಏನಂತ? ದೇವರೇ, ಅಧಿಕಾರಿಗಳಿಗೆ ಒಳ್ಳೆ ಮನಸ್ಸನ್ನು ಕೊಟ್ಟು ಎಲ್ಲ ಬಾರ್ ಫ್ಯಾಕ್ಟ್ರಿಗಳ ಲೈಸೆನ್ಸ್ಗಳನ್ನು ಕ್ಯಾನ್ಸಲ್ ಮಾಡುವ ಹಾಗೆ ದೇವರೇ ಸಹಾಯ ಮಾಡಿ. ಅಧಿಕಾರಿಗಳು ಒಳ್ಳೆ ಮನಸ್ಸು ಕೊಡಿ. ಯಾಕೆ?
ಒಳ್ಳೆ ಮನಸ್ಸು ಇರುತ್ತೆ ಪ್ರೇರೆ, ಇಲ್ಲ ಅಂತ ನಾನು ಹೇಳಲ್ಲ. ಜ್ಞಾನದ ಮನಸ್ಸು ಕೂಡ ಬೇಕಾಗುತ್ತೆ ಅದ್ರ ಜೊತೆಗೆ. ಕೇವಲ ಮನಸ್ಸು ಒಳ್ಳೇದಾದರೆ ಆಗಲ್ಲ, ಅದಕ್ಕೆ ಜ್ಞಾನದ ಮನಸ್ಸು ಕೂಡ ಬೇಕಾಗುತ್ತೆ. ಯಾಕಂದರೆ ಪ್ರೇರೆ, ನೀವು ಬಾರ್ ಫ್ಯಾಕ್ಟ್ರಿಗಳು ನೀವು ಕ್ಲೋಸ್ ಮಾಡಿಸುವಾಗ, ಅದಕ್ಕೆ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿಸಿದಾಗ ಸುಮಾರು 1,000 ಜನ ಪ್ರತಿದಿನ ಕುಡಿದು ಸಾಯುವಂಥವ್ರು, ಕುಡಿದು ಆಕ್ಸಿಡೆಂಟ್ ಮಾಡ್ಕೊಂಡು ಸಾಯೋರು ಕೆಲವರಿದ್ದಾರೆ, ಕುಡಿದು ಜಗಳವಾಡಿ ಕೊಲೆ ಮಾಡಿ ಆತನು ಈತನಿಗೆ, ಈತನ ಆತನಿಗೆ ಹೊಡೆಯೋದನ್ನು ಅದನ್ನು ನಿಲ್ಲುತ್ತೆ. ಮತ್ತು ಮನೆ ಕುಟುಂಬದಲ್ಲಿ ಹೋಗಿ ಅನೇಕರನ್ನು ಹೊಡೆದಾಡಿ ಸಾಯಿಸುವಂಥದ್ದು ಈ ಥರ ನಡೀತದೆ. ಮತ್ತು ಕೆಲವರು ಹೋಗಿ ಅನೇಕ ಜೂಜಾಟಗಳನ್ನು ಆಡಿ ಅಲ್ಲೇ ಸೂಸೈಡ್ ಮಾಡ್ಕೊಂಡು ಸಾಯೋದು, ಇದೆಲ್ಲ ಕುಡುಕುತನದಿಂದ. ಆಮೇಲೆ ಬಹಳ ಪ್ರಾಮುಖ್ಯ, ಈ ನಶೆಯಿಂದ ಏನಾಗುತ್ತೆ ಅಂದರೆ ಪ್ರೇರೆ, ಮನುಷ್ಯನು ಬಲಾತ್ಕಾರ ಮಾಡ್ತಾನೆ ಪ್ರೇರೆ. ಆತನ ದೇಹದಲ್ಲಿ ಈ ನಶೆ ಎಂಬುವಂಥ ವೈರಸ್ ಒಳಗಡೆ ಪ್ರವೇಶವಾದರೆ ಮನುಷ್ಯನು ಏನು ಮಾಡ್ತಾ ಇದ್ದಾನೋ, ಏನು ಮಾತಾಡ್ತಾ ಇದ್ದಾನೋ, ಎಲ್ಲಿ ಹೋಗ್ತಾ ಇದ್ದಾನೋ, ಎಲ್ಲಿ ಬರ್ತಾ ಇದ್ದಾನೋ ಅದು ಅರ್ಥ ಆಗಲ್ಲ. ಅಧಿಕಾರಿಗಳೇ, ನೀವು ಕೂಡ ಅರ್ಥ ಮಾಡ್ಕೊಳ್ಳಿ. ನಿಮ್ಮಲ್ಲೂ ಯಾರಾದರೂ ಕುಡಿಯೋರಿದ್ರೆ ನೀವು ಕುಡಿದ ನಂತರ ನಿಮಗೆ ಬರುವಂಥ ಆಲೋಚನೆ ಎಂಥದ್ದು ಅರ್ಥ ಮಾಡ್ಕೊಳ್ಳಿ ಪ್ರಿಯ. ನಾನು ನಿಮ್ಮನ್ನು ದೋಷಿ ಎಂದು ಎಣಿಸ್ತಾ ಇಲ್ಲ. ಪ್ರಜೆಗಳೆಲ್ಲ ನಿಮ್ಮ ಮಕ್ಕಳಾಗಿರುವಾಗ ಈ ಮಕ್ಕಳನ್ನು ಕುರಿತು ನಿಮ್ಮ ಮನಸ್ಸಿನಲ್ಲಿ ಒಳ್ಳೆ ಆಲೋಚನೆ ಇರಬೇಕು ಪ್ರಿಯರೇ. ನೀವು ಯಾವ ಪಕ್ಷದವರೇ ಅಧಿಕಾರಿಗಳಾಗಿರ್ಬೋದು, ನೀವು ಈ ಪ್ರಜೆಗಳಿಗೆ ಒಂದು ತಂದೆ ಸ್ಥಾನವಾಗಿದ್ದೀರಾ. ಮೊದಲನೇದಾಗಿ ನೀವು ಬಾರ್ ಫ್ಯಾಕ್ಟ್ರಿಗಳು ಲೈಸೆನ್ಸ್ಗಳು ಕ್ಯಾನ್ಸಲ್ ಮಾಡಿಸ್ಬೇಕು. ಯಾಕಂದರೆ ಬಾರ್ ಫ್ಯಾಕ್ಟ್ರಿಯಿಂದ ಅನೇಕ ಅನೇಕ ಕುಟುಂಬಗಳು ಬೀದಿಗೆ ಬರ್ತವೆ. ಬೆಳಗ್ಗೆಯಿಂದ ಸಂಜೆವರೆಗೂ ಒಂದು ಗಾರೆ ಕೆಲಸ ಮಾಡುವಂಥ ಒಬ್ಬ ಸಾಮಾನ್ಯ ಮನುಷ್ಯನು, ಕೂಲಿ ಮಾಡುವಂಥ ಒಂದು ಸಾಮಾನ್ಯ ಮನುಷ್ಯನು ಏನೋ ಮೈಕೈ ನೋವು ಬರ್ತೈತೆ ಅಂತ ಸ್ವಲ್ಪ ಕುಡಿಯೋಕ್ಕಂತ ಬಾರೊಳಗೆ ಹೋಗ್ತಾನೆ. ಆದರೆ ಅವನ ಜೋಬಲ್ಲಿ ಅವ್ನು ದುಡ್ದಿದಂಥ 500-600 ರೂಪಾಯಿ ದಿನದ ಕೂಲಿಯನ್ನು ಎಲ್ಲ ಕುಡಿದು ಮತ್ತನಾಗಿ ಮನೆಗೆ ಹೋಗುವಾಗ ಆ ಹೆಂಡತಿಯ ಕರಳು ಚುರುಕನ್ನಲ್ವ? ಯಾಕಂದರೆ ಮನೆಯಲ್ಲಿ ಆಹಾರವಿಲ್ಲ. ಅವನು ದುಡಿದು ತಂದಂಥ ಆ ಒಂದು ಹಣದಲ್ಲಿ ಬಂದಿದ್ದ ರೀ, ಜಲ್ದಿ ಬರ್ತಾ ಇದ್ದೀರಾ ದಾರಿಲಿ, ಯಾಕೆ ನೀವು ಕಾಸು ಕೊಟ್ಟರೆ ರೇಷನ್ ಅಂಗಡಿ ಬಾಗ್ಲಾಗೋಕ್ಕಿಂತ ಮುಂಚೆ ಹೋಗಿ ಅಕ್ಕಿ ತೆಗೆದುಕೊಂಡು ಬರ್ತೀನಿ, ಬೇಳೆ ತೆಗೆದುಕೊಂಡು ಬರ್ತೀನಿ, ಹಾಲಿಲ್ಲ ಮಗುಗೆ ಹಾಲು ತಗೊಬರ್ತೀನಿ ರೀ, ಬರ್ತಾ ಇದ್ದೀರಾ ಅಂತ ಒಂದು ಸಾಮಾನ್ಯ ಪ್ರಜೆಗಳ ಪರಿಸ್ಥಿತಿ ಆಗಿದೆ ಪ್ರೇರೆ. ಈ ಮನುಷ್ಯನು ಬರ್ತಾ ಇದ್ದೀನಿ ಬರ್ತಾ ಇದ್ದೀನಿ ಬರ್ತಾ ಇದ್ದೀನಿ ಅಂತ ಬಾರಲ್ಲಿ ಹೋಗಿ ಇರುವಂಥ ಹಣವನ್ನೆಲ್ಲ ಕುಡಿದು ವೆಚ್ಚ ಮಾಡಿ ಬರಿಗೈಯಲ್ಲಿ ಮನೆಗೆ ಹೋಗುವಾಗ, ಉಪವಾಸವಾಗಿ ಮಕ್ಕಳು ಇರುವಾಗ ಏನು ಅನಿಸ್ಬೋದು ಅವರ ಹೃದಯದಲ್ಲಿ? ಎಂಥ ಆಲೋಚನೆ ಬರ್ಬೋದು? ಆ ತಾಯಿ ತನ್ನ ಗಂಡನಿಗೆ ಯಾವ್ಯಾವ ರೀತಿ ಶಾಪ ಕೊಡ್ಬೋದು?
ಆ ಶಾಪ ಅಧಿಕಾರಿಗಳೇ ನಿಮಗೆ ತಟ್ಟದೇ ಇರುತ್ತಾ? ಆ ನೋವು, ಆ ಕರುಳಿನ ಕೂಗು, ತನ್ನ ಮಗುಗೋಸ್ಕರ ಆಹಾರವಿಲ್ಲದೆ ಪಡುವಂಥ ಸಂಕಟದ ಶಾಪ ನಿಮ್ಮ ಮನೆಗೆ ತಟ್ಟಲ್ಲ ಅನ್ನುತ್ತಾ? ಖಂಡಿತ ತಟ್ಟುತ್ತೆ. ಯಾಕೆ ಗೊತ್ತಾ? ನಿಮ್ಮಂಥ ಅಧಿಕಾರಿಗಳು ಆ ಆಲ್ಕೋಹಾಲಿಂದ ಸಿಗುವಂಥ ಅನೇಕ ಲಾಭಕರವಾದಂಥ ಹಣಕ್ಕೋಸ್ಕರ ಕಕೃತಿ ಬೀಳ್ತಾ ಇದ್ದೀರಾ. ಅಂದರೆ ಅತಿ ಆಸೆ ಪಟ್ಟು ಮನುಷ್ಯರು ಶವಗಳಾಗ್ತಾ ಇದ್ದಾರೆ, ಕುಡುಕುತನದಿಂದ ರೇಪ್ಗಳಾಗ್ತಾ ಇದೆ, ಕುಡುಕುತನದಿಂದ ಆಕ್ಸಿಡೆಂಟ್ ಆಗ್ತಾ ಇದೆ, ಕುಡುಕುತನದಿಂದ ಜೂಜಾಟ ಆಡಿ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾನೆ, ಹಣವನ್ನು ಕಳೆದುಕೊಂಡು, ಕುಡುಕುತನದಿಂದ ಜಗಳವನ್ನು ಮಾಡಿ ಮತ್ತೊಬ್ಬರ ಮೇಲೆ ಜಗಳಕ್ಕೆ ಹೋಗಿ ಅವನು ಇವನು ಹೊಡೆಯುವಂಥದ್ದು, ಅವನು ಅವನು ಇವನು ಹೊಡೆಯುವಂಥದ್ದು, ಮತ್ತು ಕುಡಿದ ಮತ್ತಿನಲ್ಲಿ ಹೋಗಿ ಗಾಡಿ ಸ್ಪೀಡಾಗಿ ಓಡಿಸಿ ಆಕ್ಸಿಡೆಂಟ್ ಆಗುವಂಥದ್ದು, ಇದೆಲ್ಲ ನಶೆಯಲ್ಲಿದ್ದಾಗಲೇ ಆಗುತ್ತೆ ಪ್ರಿಯರೇ. ಮನುಷ್ಯನು ಸ್ವಸ್ಥ ಚಿತ್ತನಾಗಿದ್ದಾಗ, ಆತನು ಜ್ಞಾನಪೂರ್ವಕವಾಗಿ ಇದ್ದಾಗ, ಯಾವ ನಶೆ ಮಾಡದೇ ಇದ್ದಾಗ ಆತನು ಯಾವ ಒಂದು ತಪ್ಪಿನ ಕೆಲಸಕ್ಕೆ ಹೋಗುವುದಕ್ಕೆ ಭಯ ಪಡುತ್ತಾನೆ. ಈ ಆಲ್ಕೋಹಾಲ್ ಎನ್ನುವಂಥ ಈ ನಶೆ ಆತನ ಅಂತರದಲ್ಲಿ ಸೇರುವಾಗ ಆತನು ಏನು ಮಾಡ್ತಾ ಇದ್ದಾನೋ ಅವನಿಗೆ ಅರ್ಥ ಆಗಲ್ಲ. ಆತನು ಏನು ಮಾಡ್ತಾ ಇದ್ದಾನೋ, ಎಲ್ಲಿ ಹೋಗ್ತಾ ಇದ್ದಾನೋ, ಯಾರನ್ನ ಹಿಡಿದು ಬಲಾತ್ಕಾರ ಮಾಡಕ್ಕೆ ಹೋಗ್ತಾ ಇದ್ದಾನೋ, ಯಾವ ಪಾಪುನ ಕಿಡ್ನಾಪ್ ಮಾಡ್ತಾ ಇದ್ದಾನೋ ಆತನಿಗೆ ಅರ್ಥ ಆಗಲ್ಲ ಪ್ರಿಯರೇ. ಮೊನ್ನೆ ದಿವಸದಲ್ಲಿ ಅದೇ ಹೇಳ್ದಲ್ವಾ, ಅನೇಕರು ಈ ಥರ ತಪ್ಪನ್ನು ಮಾಡಿ ಜೈಲು ಪಾಲಾಗಿ ಅಲ್ಲಿ ಮಕ್ಕಳು ಹೆಂಡತಿಗಳು, ಮಕ್ಕಳು ಹೆಂಡತಿ ಬಂದು ತನ್ನ ಗಂಡನನ್ನು ನೋಡೋದಕ್ಕೆ ಬರುವಾಗ ಅಥವಾ ತಾಯಿ ತಂದೆಗಳು ತನ್ನ ಮಕ್ಕಳನ್ನು ನೋಡೋದಕ್ಕೆ ಬರುವಾಗ ಆತನ ಹೃದಯದಲ್ಲಿ ಎಂಥ ಆವೇದನೆ ಗೊತ್ತಾ? ಒಂದು ಕ್ಷಣ ನಾನು ಕುಡಿದು ಮತ್ತದಲ್ಲಿ ಮಾಡಿದಂಥ ತಪ್ಪಿಗೆ ಈ ದಿನ ನಾನು ನೋವು ಪಡ್ತಾ ಇದ್ದೀನಿ, ಸಂಕಟ ಪಡ್ತಾ ಇದ್ದೀನಿ. ಕುಡಿದಿದ ಮತ್ತಿನಲ್ಲಿ 5 ನಿಮಿಷ ಸುಖ, ಜೀವನ ಪೂರ್ತಿ ನರಳಾಟ ಜೈಲಲ್ಲಿ ಅಂತ ಅನೇಕರ ಆವೇದನೆ. ಯಾರು ಮಾಡಿಸಿದ್ದು? ಆ ನಶೆ ಅಲ್ವಾ, ಆ ಕುಡುಕುತನವಲ್ವಾ? ಯಾಕೆ ಅಧಿಕಾರಿಗಳಿಗೋಸ್ಕರ ಪ್ರಾರ್ಥನೆ ಮಾಡಿ ಅಂತಾರೆ? ಅಧಿಕಾರಿಗಳಿಗೆ ಜ್ಞಾನ ಕೊಡು ದೇವ್ರೆ, ಪಬ್ಗಳನ್ನು ಮುಚ್ಚಿಸು ದೇವ್ರೆ, ಅವ್ರ ಮೂಲಕ ಕ್ಲಬ್ಗಳನ್ನು ಮುಚ್ಚಿಸು. ಯೌವನಸ್ಥರು ಯೌವನಸ್ಥರು ಹೋಗಿ ಕುಡಿದುತ್ತಾ ಅರೆಬೆತ್ತಲೆ ವಸ್ತ್ರದಲ್ಲಿ ಗಂಡಸು ಅನ್ನೋದೇ ಹೆಂಗಸು ಅನ್ನೋದೇ ಯಾರು ಏನು ಒಂದು ಬರ್ತಾ ಇದ್ದಲ್ಲ ಪ್ರಿಯರೇ. ಯಾರು ಹೆಂಡತಿ.